Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ಆ್ಯಂಡ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮನೆ ಕೆಲಸ ಎಲ್ಲ ಇನ್ನೂ ಅಷ್ಟೇ ಪೆಂಡಿಂಗ್ ಇದೆ. ನಾನು ಫಸ್ಟಿಗೆ ಹಾಸಿಗೆ ನೀಟ್ ಮಾಡ್ಕೊಂಬಿಡ್ತೀನಿ, because ತುಂಬ ಡಸ್ಟ್ ಇರುತ್ತೆ ಮೇಲ್ಗಡೆ. ಹಾಗೆ ಚಿಕ್ಕ ಚಿಕ್ಕದು ಹಾಸಿಗೆದೆಲ್ಲ ಉದುರಿ ಬಿದ್ದು ಬಿದ್ದಿರುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಇಲ್ಲದೆ ಹೋದರೆ ಮನೆ ತುಂಬ ಆಗಿಬಿಡುತ್ತೆ. ಹಾಗೆ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಇದು ಅಷ್ಟು ಕಂಪ್ಲೀಟಾಗಿ ನಾನು ಕ್ಲೀನ್ ಮಾಡ್ಕೊಂಡೆ ಅಂತಂದರೆ ಮನೆ ಕ್ಲೀನ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಇವತ್ತು ನಾನು ಬೆಡ್ರೂಮ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ದಿಂಬೆಲ್ಲ ಜೋಡಿಸ್ಕೋಬೇಕು ಆ್ಯಂಡ್ ಕವರೆಲ್ಲ ಒಗೆಯೋದಿತ್ತು. ಆ್ಯಂಡ್ ಹಾಗಾಗಿ ಸೊ ಕೆಲವೊಂದು ಕವರ್ಗಳೆಲ್ಲ ತಕ್ಕೊಂಡೆ, ಅದು ವಾಶ್ ಮಾಡಿ ಹಾಕೋಣ ಹೊಸದು ಅಂತ ಹೇಳಿಬಿಟ್ಟು ಸೊ ಅದನ್ನು ವಾಶ್ ಮಾಡೋದಕ್ಕೆ ಹಾಕಿದ್ದೀನಿ. ಆ್ಯಂಡ್ ಸೊ ಗೈಸ್, ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಹೊಸ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಸೊ ಬನ್ನಿ ಇವಾಗ ಇದಿಷ್ಟು ಬೆಡ್ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟಿಗೆ. ಆ್ಯಂಡ್ ನಾವು ಹಿಂದ್ಗಡೆ ಏನಂತಂದರೆ ಈಗ ಆರ್ಚ್ ಅಂತ ಬರುತ್ತಲ್ಲ ಬೆಡ್ರೂಮ್ಗೆ, ಈ ಕಾಟಕ್ಕೆಲ್ಲ ಆರ್ಚ್ ಹಾಕಿಸ್ಬೇಕು ಅಂತ ಅಂದ್ಕೊಂಡ್ವಿ. ಸಪ್ರೇಟಾಗೂ ಕೂಡ ಬರುತ್ತೆ, ಅದನ್ನು ಕೂಡ ಕೇಳ್ಕೊಂಡಿದ್ದೀವಿ. ಅದು ಬ್ಯಾಕ್ ಸೈಡ್ ಇತ್ತು ಅಂದರೆ ಚೆನ್ನಾಗಿ ಏನಾಗುತ್ತೆ ಅಂದರೆ ನೀಟಾಗಿ ಕಾಣಿಸುತ್ತೆ, ಒಂದು ಮಂಚ ಥರನೇ ಕಾಣಿಸುತ್ತೆ. ಅದು ಹಾಕೋದಕ್ಕೆ ನಮಗೆ ಎಷ್ಟು ಅಮೌಂಟು ಅಂದರೆ ತ್ರೀ ತೌಸಂಡ್ ಏನೋ ಹೇಳಿದರು. ಹಾಗಾಗಿ ಸೊ ಅದು ಬೇಡ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಸಿಗುತ್ತೆ ಈಗ ಅದು ತೊಗೊಂಡ್ವಿ ಅಂತಂದರೆ ಏನಾಗುತ್ತಂದರೆ ಎರಡೂ ಕಾಟಕ್ಕೆ ಅಟ್ಯಾಚ್ ಆಗಿಬಿಡುತ್ತೆ. ನಮಗೆ ಆ ಥರ ಬೇಕಾಗಿರಲಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಬೇಕು. ಯಾಕಂದರೆ ಈಗ ಇವತ್ತು ಎರಡೂ ಜಾಯಿಂಟ್ ಮಾಡಿ ಹಾಕಿದ್ದೀವಿ, ಮತ್ತು ಒಂದು ಸ್ವಲ್ಪ ದಿನ ಆಗೋಣ ಇದು ಬೇಜಾರಾಯಿತು ಅಂದರೆ ಸಿಂಗಲ್ ಸಿಂಗಲ್ ದಿವಾನ ಒಂದೊಂದು ಕಡೆಗೆ ಹಾಕ್ತೀವಿ. ಹಾಗಾಗಿ ಆ ಥರ ಬೇಡ ಅಂತ ಅಂದ್ಕೊಂಡೆ. ಇನ್ನೊಂದು ಈಗ ಫುಲ್ ಕವರೆಲ್ಲ ಬರುತ್ತಲ್ಲ, ಮಸ್ಕಿಟೋಸ್ ಎಲ್ಲ ಒಳಗಡೆ ಹೋಗೋದಿಲ್ಲ, ಅದು ಅದು ಕೂಡ ಕೇಳಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಂದು ಕಡೆ ಕೇಳಿದ್ದೀವಿ, ಅದು ಏನೋ ಟೂ ತೌಸಂಡ್ ಏನೋ ಹೇಳಿದರು. ಹಾಗಾಗಿ ಸೊ ಅದನ್ನೇ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಹಾಕಿದ್ವಿ ಅಂತಂದರೆ ಈಗ ಫುಲ್ ಕಾಟ ಎಲ್ಲ ಒಳಗಡೆ ಹಾಕ್ಬಿಡುತ್ತೆ. ಆ್ಯಂಡ್ ಈಗ ಸಿಕ್ಕಾಪಟ್ಟೆ ಈ ದೂಸಾಗಿರ್ಬೋದು ಆ್ಯಂಡ್ ಸಣ್ಣ ಸಣ್ಣ ಮಸ್ಕಿಟೋಸ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಹುಳುಗಳಾಗಿರ್ಬೋದು, ಇದೇನೂ ಒಳಗಡೆ ಹೋಗಲ್ಲ, ಆರಾಮ್ಸೆಯಾಗಿ ಮಲ್ಕೊಳ್ಬೋದು. ಫುಲ್ ಕವರೇಜ್ ಎಲ್ಲ ಬರುತ್ತೆ. ಸೊ ನೋಡಬೇಕು, ಅದನ್ನು ಕೂಡ ಕೇಳ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ದಿನ ಹೀಗೆ ಇರಲಿ. ಆ್ಯಂಡ್ ಒಂದು ಕಡೆ ಪ್ಲೇಸ್ ಹೇಳಿದ್ದಾರೆ ಒಬ್ಬರು, ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ಎಷ್ಟು ಬೀಳುತ್ತೆ, ಹೇಗೆ, ಆಮೇಲೆ ಅದು ಹೇಗೆ ಕಂಪ್ಲೀಟಾಗಿ ಹಾಕೋದು, ವಾಶ್ ಮಾಡೋದು, ಅದನ್ನು ಕೂಡ ತಿಳ್ಕೊಂಡು ಇಷ್ಟ ಆಯಿತು ಅಂದರೆ ತೊಗೊಂಡು ಬಂದರೆ ಆಯಿತು. ಅದು ತುಂಬ ಯೂಸ್ ಆಗುತ್ತೆ. ಈ ಚಿಕ್ಕ ಮಕ್ಕಳಿದ್ರು ಅಂದರೆ ಆ ಥರ ಹಾಕಿ ಬಿಟ್ವಿ ಅಂತಂದರೆ ಒಂದು ಕೇಸ್ ಏನಂದರೆ ಮಂಚದಿಂದ ಕೆಳಗಡೆ ಬೀಳಲ್ಲ, ಆ ಥರ ಕೂಡ ಇರುತ್ತೆ, ಸೇಫ್ಟಿ ಆಗಿರುತ್ತೆ. ಆರಾಮ್ಸೆ ಆಗಿ ಮಲ್ಕೊಳ್ತಾರೆ ಮಕ್ಕಳು. ಈಗ ಒನ್ ಅವರ್ ಮಲ್ಕೊಳ್ತಾರೆ ಅಂತ ಅಂದ್ಕೊಳ್ಳಿ, ಅಂಥವ್ರು ಏನಾಗುತ್ತಂದರೆ ಒಂದು ಟೂ ಅವರ್ ತನಕ ಮಲ್ಕೊಳ್ತಾರೆ. ಹಾಗಾಗಿ ಅದನ್ನು ಹಾಕ್ಸೋಣ ಅಂತ ಹೇಳ್ಬಿಟ್ಟು ನಾವು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಸಿಂಗಲ್ ಮಂಚನ ತೊಗೊಂಡಿರೋದು, ಸಿಂಗಲ್ ದಿವಾನ ತೊಗೊಂಡಿರೋದು. ಆ್ಯಂಡ್ ಅದಾದಮೇಲೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹುರುಳಿನ ಹಸನ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಹಲ್ಲುಗಳು ಹಳ್ಳುಗಳು ಒಳಗಡೆ ಎಷ್ಟು ಒಂದು ರಿಪೀಟ್ ರಿಪೀಟ್ ಅಂದರೆ ಒಂದು ತ್ರೀ ಸಾರಿನಾದರೂ ನಾನು ನೀಟಾಗಿ ಸ್ ಕ್ಲೀನ್ ಮಾಡ್ಕೋತೀನಿ. ಏನೋ ಒಂದು ಏನೋ ಬರುತ್ತೆ ಅದು, ಅದು ಏನೋ ಹಳ್ಳು ಅಂತಾರೋ ಅಥವಾ ಅದಕ್ಕೇನೋ ಅಂತಾರೋ, ಬಟ್ ಅದನ್ನು ಕೂಡ ಮಿಕ್ಸ್ ಇರುತ್ತೆ ಅದು. ಆ್ಯಂಡ್ ಹಳ್ಳುಗಳು ಸಿಕ್ಕಾಪಟ್ಟೆ ಇತ್ತು, ಅದಿಷ್ಟು ಕೂಡ ಕ್ಲೀನ್ ಮಾಡಿಕೊಂಡೆ. ಈ ಕಡೆ ಪಲ್ಯ ಕೂಡ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಕುದಿಯೋದಕ್ಕೆ ಇಟ್ಟರೆ ಒಂದು ಹದಿನೈದು ನಿಮಿಷನಾದರೂ ಬೇಕಾಗುತ್ತೆ. ಹಾಗಾಗಿ ನೀಟಾಗಿ ಕುದಿಬೇಕಲ್ಲ, ಹಾಗಾಗಿ ಸೊ ಅವಾಗವಾಗ ಈ ಕಾಳುಗಳ ಪಲ್ಯನೆಲ್ಲ ಊಟ ಮಾಡಬೇಕು. ನಮ್ಮ ಮನೆಯಲ್ಲಿ ಮಕ್ಕಳು ಊಟ ಮಾಡಲ್ಲ, ಬಟ್ ಆದರೆ ನಾನೇನು ಮಾಡ್ತೀನಿ ಅಂತಂದರೆ ಫೋರ್ಸಬಲ್ ಆಗಿ ಅವ್ರಿಗೆ ಊಟ ಮಾಡಿಸ್ತೀನಿ. ಒಂದು ಸ್ವಲ್ಪ ದಿನ ಫೋರ್ಸಬಲ್ ಆಗಿ ತಿಂತಾರೆ, ಅದಾದಮೇಲೆ ಅವ್ರಿಗೆ ತಂತಾನೇ ಇಷ್ಟ ಆಗುತ್ತೆ. ಹಾಗಾಗಿ ಸೊ ಇವತ್ತು ಇದನ್ನು ಮಾಡೋಣ. ಆ್ಯಂಡ್ ಮಧ್ಯಾಹ್ನಕ್ಕೆ ಅಡುಗೆ ಇದೇ ಆಗಿಬಿಡುತ್ತೆ. ಆ್ಯಂಡ್ ರೊಟ್ಟಿ ಎಲ್ಲ ಬೆಳಗ್ಗೆನೇ ಮಾಡಿದ್ದೀನಲ್ವ, ಪಲ್ಯ ಎಷ್ಟು ಮಾಡಿಕೊಂಡ್ರೆ ಸಾಕು. ಆ್ಯಂಡ್ ರೈಸ್ ಅಂತೂ ಬಂದ ಮೇಲೇ ಇಡ್ತೀನಿ. ಇನ್ನು ಅಲ್ಲಿ ತನಕ ನಾನು ಸ್ವಲ್ಪ ಹೇರ್ ಕೇರ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹೇರ್ ಕೇರ್ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ಏನಪ್ಪ ಅಂತಂದರೆ, ಸೊ ನಾನು ಹೇರ್ಗೆ ಎಣ್ಣೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಭಾಳ ದಿನದಿಂದ ಅಪ್ಲೈ ಮಾಡ್ಕೊಂಡಿರಲಿಲ್ಲ. ಹಾಗೆ ಬಿಟ್ಟರೆ ಹೇರ್ ಏನಾಗುತ್ತೆ ಅಂದರೆ ಡ್ರೈ ಆಗುತ್ತೆ. ಆ್ಯಂಡ್ ಏನಾಗುತ್ತೆ, ತುಂಡು ತುಂಡಾಗಿ ಕಟ್ಟಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ದಿನ ಬಟ್ಟ ಅಪ್ಲೈ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಈ ಥರ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸೊ ಅವಾಗವಾಗ ನಾವು ಹೇರ್ಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಳ್ಬೇಕು. ಸ್ವಲ್ಪ ಕಾಸಿ ಆರಿಸಿ ಅದಾದಮೇಲೆ ಹಚ್ಕೋಬೇಕು. ಇದರಿಂದ ಏನಾಗುತ್ತೆ ಅಂದರೆ ಹೇರ್ ಗ್ರೋ ಆಗುತ್ತೆ ಆ್ಯಂಡ್ ಸ್ಮೂತ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಸೊ ನಾನಿನ್ನೂ ಸ್ನಾನ ಮಾಡಿಲ್ಲ, because ಮನೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಎಣ್ಣೆ ಅಪ್ಲೈ ಮಾಡಿಕೊಂಡು ಒಂದು ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಬಿಟ್ಟಿರ್ತೀನಿ. ಅದಾದಮೇಲೆ ಹೇರ್ ವಾಶ್ ಮಾಡ್ಕೋತೀನಿ. ಹಾಗಾಗಿ ಸೊ ಬಿಫೋರು ನನಗಿನ್ನೂ ಟೈಮ್ ಇತ್ತು, ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಿತ್ತು. ಅದಕ್ಕಿಂತ ಮುಂಚೆ ಎಣ್ಣೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಅಂತಂದರೆ ಮನೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೊ ಇವಾಗ ಎಣ್ಣೆ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಸೊ ಈ ಥರ ನಾನು ವೀಕ್ಲಿ ಒಂದು ಸರಿ ಅಥವಾ ಮಂತ್ಲಿ ಒಂದು ತ್ರೀ ಫೋರ್ ಟೈಮ್ಸ್ ಆದರೂ ಮಾಡ್ಕೊಳ್ಬೇಕು. ಇದರಿಂದ ಫಸ್ಟಿಗೆ ರಿಸಲ್ಟ್ ಬರಲ್ಲ. ಎಷ್ಟೋ ಜನ ನನಗೆ ಕೇಳಿದ್ದೀರಾ, ನಿಮ್ಮ ಸ್ಕಿ ಇದು ಹೇರು ಎಷ್ಟು ಸ್ಮೂತ್ ಇದೆ ಆ್ಯಂಡ್ ಸಿಲ್ಕಿ ಆಗುತ್ತೆ, ಸ್ಟ್ರೇಟ್ ಇದೆ ಆ್ಯಂಡ್ ವೇಟು ಕಲರು ತುಂಬ ಚೆನ್ನಾಗಿದೆ. ಹೇರ್ ವೇಟು ಕೂಡ ತುಂಬಾ ಕನ್ಸಿಡರ್ ಆಗುತ್ತೆ. Because hair wait ಇಲ್ಲ ಅಂತಂದರೆ ಸ್ಟ್ರೇಟ್ ಆಗಲ್ಲ, ಹೇರು ಸ್ಟ್ರೇಟ್ ಆಗಲ್ಲ. ಅದಕ್ಕಾಗಿ ನಾವು ಹೀಟ್ ಅವಶ್ಯಕತೆ ಕೊಡಬೇಕಾಗುತ್ತೆ. ಸ್ಟ್ರೇಟ್ ಎಲ್ಲ ಯಾರೆಲ್ಲ ಈಗ ಮಾಡ್ಕೊಳ್ತಾ ಇರ್ತಾರೆ, ಸೊ ಅಂಥವ್ರು ಹೀಟ್ ಡ್ರೈಯನ್ನು ಯೂಸ್ ಯೂಸ್ ಮಾಡ್ತಾರೆ. ಬಟ್ ನಾನು ಜಾಸ್ತಿ ಯೂಸ್ ಮಾಡಲ್ಲ, because hair wait ಇತ್ತು ಅಂದರೆ ತಾನೇ ಸ್ಟ್ರೇಟ್ ಆಗುತ್ತೆ. ಸೊ ನನಗೆ ಈ ಥರ ಎಣ್ಣೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು ಒಂದು ತಾಸೆಲ್ಲ ಮಲ್ಕೋಬೇಕು ನಾನು, ಆರಾಮ್ಸೆಯಾಗಿ ರೆಸ್ಟ್ ಮಾಡಬೇಕು. ಆವಾಗ ರಿಲ್ಯಾಕ್ಸ್, ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಆಮೇಲೆ ಎಷ್ಟು ಕೆಲಸ ಇದ್ರೂ ಕೂಡ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ನೀವೇ ಯೋಚನೆ ಮಾಡಿ, ಹೆಣ್ಮಕ್ಳಿಗೆ ಹೇರೇ ಅತಿ ಮುಖ್ಯ. ಹೇರ್ ಇಲ್ಲ ಅಂತಂದರೆ ಆ್ಯಂಡ್ ಹೊರಗಡೆ ಬರೋದಾಗಿರ್ಬೋದು, ಸೊ ಮನಸ್ಸಿರಲ್ಲ ಆ್ಯಂಡ್ ನಾವು ತುಂಬಾ ಅಪ್ಸೆಟ್ ಆಗ್ತೀವಿ. ಮೆಂಟಲಿ ಏನಾಗ್ತೀವಿ ಅಂದರೆ ವೀಕ್ ಆಗಿಬಿಡ್ತೀವಿ, ಮೆಂಟಲಿ ವೀಕ್ ಆಗ್ತೀವಿ. ಆಲ್ಮೋಸ್ಟ್ ಈ ಥರ ಹೇರ್ಸ್ ಸ್ವಲ್ಪ ಕಡಿಮೆನಾದರೂ ಇರಬೇಕು ಅಂತ ಅನಿಸುತ್ತೆ. ಜಾಸ್ತಿ ಇಲ್ಲದೆ ಹೋದ್ರೂ ಇರೋದ್ರನ್ನ ಹೇರನ್ನೇ ನಾವು ಸ್ವಲ್ಪ ನೀಟಾಗಿ ಇಟ್ಕೊಳ್ಬೇಕು. ಅದನ್ನೇ ಮೇಂಟೈನ್ ಮಾಡಿದ್ರೆ ಸಾಕು, ಅಷ್ಟೇ ಖುಷಿ ಕೊಡುತ್ತೆ. ಕೆಲವೊಬ್ಬರು ನೋಡಿ ತುಂಬ ಹೇರ್ಸ್ ಚೆನ್ನಾಗಿದೆ, ಅವ್ರ ತನಕ ನಮಗೂ ಹೇರ್ ಅಷ್ಟು ಚೆನ್ನಾಗಿರೋ ಹೇರ್ ಬರಬೇಕು ಬೇಕು ಅಂದರೆ ಅವ್ರದ್ದು ತುಂಬ ದಿನಗಳಿಂದ ಮಾಡಿರುವಂಥದ್ದು ಶ್ರಮ ಇರುತ್ತೆ, ಹಾಗಾಗಿ ಚೆನ್ನಾಗಿ ಗ್ರೋ ಆಗುತ್ತೆ. ನಾವು ಒನ್ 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 ಮಂತ್ ಮಾಡಿ ಅದಾದಮೇಲೆ ಬಿಟ್ಟು ಮತ್ತೆ ಬೇರೆ ಯಾರೋ ಏನೋ ಹೇಳಿದರು ಅಂತ ಅದನ್ನು ಕೇಳಿಕೊಂಡು ಅವ್ರು ಹೇಳಿದ್ದನ್ನು ಮಾಡಿದ್ರೆ ಈ ಕಡೆ ಅವ್ರು ಹೇಳಿದ್ನು ಕೂಡ ನಾವು ಫಾಲೋ ಮಾಡಲ್ಲ. ಸೊ ನಾವು ಏನು ಫಾಲೋ ಮಾಡ್ತಿದ್ದೀವಿ ಅದನ್ನು ಕೂಡ ನಾವು ಏನು ಮಾಡ್ತೀವಿ, ಬಿಟ್ಬಿಡ್ತೀವಿ. ಸೊ ಆ ಥರ ಮಾಡೋದ್ರಿಂದ ಫುಲ್ ಕನ್ಫ್ಯೂಸ್ ಆಗಿಬಿಡುತ್ತೆ. ನಮ್ಮ ಸ್ಕಿನ್ನು ಅಬ್ಸರ್ವ್ ಮಾಡಿಕೊಂಡು ಕರೆಕ್ಟಾಗಿ ಫಿಕ್ಸ್ ಆಗೋ ತನಕ ಏನು ಮೇಂಟೈನ್ ಮಾಡ್ಕೊಂಡು ಬಂದಿರ್ತೀವಲ್ಲ ಅದನ್ನೇ ಮೇಂಟೈನ್ ಮಾಡಬೇಕು. ಕರೆಕ್ಟಾಗಿ ಫಿಕ್ಸ್ ಆಯಿತು ಅಂತ ಅಂದ್ಕೊಳ್ಳಿ, ಆರಾಮ್ಸೆಯಾಗಿ ಹೇರ್ ಗ್ರೋ ಆಗುತ್ತೆ. ಸೈಂಟಿಫಿಕ್ಲಿ ಹೇಳಬೇಕು ಅಂದರೆ ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ನಮ್ಮ ಕೈಯಲ್ಲೇ ಇದೆ ಎಲ್ಲ. ಹೇರ್ ಮೇಂಟೈನ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು ಆ್ಯಂಡ್ ನಮ್ಮ ಬಾಡಿ ಆಗಿರ್ಬೋದು, ಕಂಪ್ಲೀಟಾಗಿ ನಮ್ಮ ಕೈಯಲ್ಲೇ ಇದೆ. ನಾವು ಯಾವುದೇ ಡಾಕ್ಟರ್ ಕನ್ಸಿಡರ್ ಮಾಡೋ ಅವಶ್ಯಕತೆಯೇ ಇಲ್ಲ, ಕನ್ಸಲ್ಟ್ ಸಾರಿ ಡಾಕ್ಟರ್ ಕನ್ಸಲ್ಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಅವ್ರು ಮಾಡಿದ್ರೂ ನಮಗೆ ಅದನ್ನೇ ಹೇಳ್ತಾರೆ, ಏನು ಅಪ್ಲೈ ಮಾಡ್ಕೋತೀರಾ ಹೇರ್ಗೆ, ಯಾವ ಥರ ಮೇಂಟೈನ್ ಮಾಡ್ತೀರಾ ಅದೆಲ್ಲ ಕೇಳಿಬಿಟ್ಟು ಅದ್ರ ಮೇಲೆ ಅವರು ನಿಮಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಸೊ ಅದೇ ನಾವು ಕರೆಕ್ಟಾಗಿ ನೀಟಾಗಿ ಮಾಡೋಣ ಅಂತ ಅಲ್ಲೇ ಮಾಡಿದ್ವಿ ಅಂತಂದರೆ ಆರಾಮ್ಸೆಯಾಗಿ ಹೇರ್ ಗ್ರೋ ಆಗುತ್ತೆ. ಓಕೆ, ಸೊ ಚೆನ್ನಾಗಿ ಈ ಥರ ಬುಡಕ್ಕೆ ನಾವು ನೀಟಾಗಿ ಆ ಎಣ್ಣೆನ ಹಚ್ಚಬೇಕು. ನೋಡಿ ಕೂದಲು ಈ ಈ ಥರ ಫುಲ್ ಆಯಿಲ್ ಆಯಿಲ್ ಆಗಿರಬೇಕು. ಅದಾದಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ನೀಟಾಗಿ.
ಸೊ ಈ ಮಸಾಜು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಣ್ಣೆನ ಎಷ್ಟು ಹಚ್ಕೊಳ್ಳೋದು ಇಂಪಾರ್ಟೆಂಟೋ, ಮಸಾಜ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡೋರಿದ್ದರು ಅಂದರೆ ನೀವು ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಮಸಾಜ್ ಮಾಡ್ಕೊಳ್ಳಿ. ಓಕೆ, ಮಸಾಜ್ ಮಾಡೋರಿಲ್ಲ ನಾವೇ ಮಾಡ್ಕೋಬೇಕು ಅಂದರೆ ಒಂದು ಐದು ಹತ್ತು ನಿಮಿಷನಾದರೂ ಮಾಡ್ಕೋಬೇಕು. ಐದು ಹತ್ತು ನಿಮಿಷ ಓಕೆ, ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಅದಾದಮೇಲೆ ಸೊ ಕಂಪ್ಲೀಟಾಗಿ ಮಸಾಜ್ ಆಯಿತು. ಆ್ಯಂಡ್ ಒಂದು ಐದು ಹತ್ತು ನಿಮಿಷ ಬಿಟ್ಟು ಅದಾದಮೇಲೆ ತಲೆ ವಾಶ್ ಮಾಡ್ಕೋತೀನಿ. ಓಕೆ, ಸೊ ಐದು ಹತ್ತು ನಿಮಿಷ ಹೆಂಗೂ ನಾನು ಬಿಡಬೇಕಲ್ಲ. ಸೊ ಈ ಗ್ಯಾಪ್ದಲ್ಲಿ ನಾವು ಫೇಸ್ ಪ್ಯಾಕನ್ನು ಹಾಕ್ಕೊಳ್ಳೋಣ. ಸೊ ಮನೆ ಮದ್ದು ಆಲ್ಮೋಸ್ಟ್ ಕೇಳಿದ್ದೀರಾ, ವಿಡಿಯೋಸ್ ಕೂಡ ಮಾಡಾಕಿದ್ದೀನಿ. ಮುಲ್ತಾನಿ ಮಟ್ಟಿನ ನಾನು ಮುಖಕ್ಕೆ ಅಪ್ಲೈ ಮಾಡ್ಕೋತೀನಿ. ಸೊ ಎರಡು ಕೆಲಸ ಆಗುತ್ತೆ, ಒಂದು ಹೆಡ್ ಆ್ಯಂಡ್ ಫೇಸ್ ಎರಡೂ ಕ್ಲೀನ್ ಆಗುತ್ತೆ. ಸೊ ಎಟ್ ಎ ಟೈಮ್ನಾಗಿ ಕ್ಲೀನ್ ಮಾಡ್ಕೋಬೋದು. ಬನ್ನಿ ಅದು ಕಲಿಸ್ಕೊಳ್ಳೋಣ.
ಫ್ರೆಂಡ್ಸ್, ಇನ್ನು ಫೇಸ್ ಪ್ಯಾಕ್ ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಫ್ರೆಂಡ್ಸು ಫೋನ್ ಮಾಡಿದರು, ವಿಡಿಯೋ ಕಾಲು. ಆ ಗ್ಯಾಪಲ್ಲಿ ನನಗೆ ಮರ್ತೇ ಹೋಗ್ಬಿಡ್ತು, ಅವ್ರ ಜೊತೆ ಮಾತಾಡಿಕೊಂಡು ಕೂತ್ಕೊಂಡ್ಬಿಟ್ಟೆ. ಹಾಗಾಗಿ ಟೈಮ್ ಕೂಡ ವೇಸ್ಟ್ ಆಗಿದೆ ಅಂತ ಗೊತ್ತೇ ಆಗಲಿಲ್ಲ. ಹಾಗಾಗಿ ಸೊ ಇವಾಗ ನಾನು ಚೆನ್ನಾಗಿ ಎಣ್ಣೆನ ಅಪ್ಲೈ ಮಾಡ್ಕೊಂಡಿದ್ನಲ್ಲ, ಇವಾಗ ನಾನು ಸ್ವಲ್ಪ ಚಿಕ್ಕ ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ನಾನಕ್ಕಿಂತ ಮುಂಚೆ ಚಿಕ್ಕ ಬಿಡಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ, ಈಗ ರಿಂಗ್ ರಿಂಗ್ ಎಲ್ಲ ಹೇರ್ ಇರುತ್ತಲ್ಲ, ಅದು ಸ್ಟ್ರೇಟ್ ಆಗುತ್ತೆ. ಎಷ್ಟೋ ಜನರಿಗೆ ಗೊತ್ತಿಲ್ಲ, ರಿಂಗ್ ರಿಂಗ್ ಯಾರ್ದು ಜಾಸ್ತಿ ಹೇರು ಇರುತ್ತೋ ಅದು ಈ ಥರ ಮೇಂಟೈನ್ ಮಾಡಿದ್ರೆ ಸ್ವಲ್ಪ ಸ್ಟ್ರೇಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೊ ಮೊನ್ನೆನೇ ನಾನು ಎಷ್ಟು ಒನ್ ಮಂತ್ ಆಗಿದೇನೋ, ಒನ್ ಮಂತ್ ಏನೋ ಆಗಿರ್ಬೇಕು ಅಷ್ಟೇ. ಒನ್ ಮಂತ್ ಅಲ್ಲ, ಒಂದು ಎರಡು ಮಂತ್ ಏನೋ ಆಗಿರಬೇಕು.
ಎಷ್ಟೋ ಜನ ಕೇಳ್ತಾ ಇರ್ತಾರೆ, ನನಗೂ ಕೂಡ ಹೇಳಿ ಹೇಳಿ ನನಗಂತೂ ಬೇಜಾರಾಗ್ಬಿಟ್ಟಿದೆ.
ರೀಸೆಂಟಾಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಡೆ. ಬಟ್ ಅವಾಗ ತುಂಬ ಲೆಂತ್ ಜಾಸ್ತಿ ಮೇಲ್ಗಡೆನೇ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಲೆಂತ್ ಏನು ಬಿಡಿಸಿಲ್ಲ.
ಯಾಕೆಂದರೆ ಫಾಲೋನೇ ಮಾಡಲ್ಲ ಅಂದಮೇಲೆ ಹೇಳಿ ಕೂಡ ಒಂಥರ ವೇಸ್ಟ್ ಅಂತ ಅನಿಸ್ಬಿಡುತ್ತೆ.
ಇಲ್ಲ, ಬಟ್ ಇವಾಗ ನೋಡಿ ಆಲ್ರೆಡಿ ಇಷ್ಟು ಬಂದ್ಬಿಟ್ಟಿದೆ.
ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ.
ಇದು ಮಾತ್ರ ಇಷ್ಟಿಷ್ಟೇ ಇತ್ತು ಫ್ರಂಟು.
ಫಸ್ಟಿಗೆ ಸ್ಟಾರ್ಟಿಂಗ್ ಆಗಲ್ಲ, ಬಟ್ ಏನಂದರೆ ಒಂದು ಟೂ ತ್ರೀ ಮಂತ್ಸ್ ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ವಿ ಅಂತಂದರೆ ಖಂಡಿತ ಸ್ಟ್ರೇಟ್ ಆಗುತ್ತೆ.
ಸೊ ಇಲ್ಲಿಂದ ಇಷ್ಟುದ್ದ ಬಂದ್ಬಿಟ್ಟಿದೆ ಈಗ ಫುಲ್. ಆ್ಯಂಡ್ ಹಿಂದೆ ಕೂಡ ಸ್ವಲ್ಪ ಲೆಂತ್ ಕಡಿಮೆ ಮಾಡಿಸ್ಕೊಂಡಿದ್ದೆ, ಬಟ್ ಅದು ಕೂಡ ತುಂಬ ಜಾಸ್ತಿನೇ ಬಂದ್ಬಿಟ್ಟಿದೆ ಹೇರ್.
ಬಿಫೋರ್ ನೀಟಾಗಿ ಹಿಕ್ಕೊಳ್ಬೇಕು, ಅದರಿಂದ ಸ್ಟ್ರೇಟ್ ಆಗುತ್ತೆ. ಓಕೆ, ಇನ್ನೂ ಒಂದು ಚಿಕ್ಕ ಚಿಕ್ಕ ಈಗ ಹೇರ್ ಒಂದು ಭಾಗದಲ್ಲಿ ಎರಡು ಭಾಗ ಆಗಿರುತ್ತೆ ನೋಡಿ, ಆ ಹೇರ್ಗೆ ಏನಂತಾರೋ ಗೊತ್ತಿಲ್ಲ.
ಸ್ವಲ್ಪ ನನಗೆ ಏನಾಗುತ್ತಂದರೆ ಸ್ವಲ್ಪ ಜಾಸ್ತಿ ಬೇಗನೆ ಗ್ರೋ ಆಗುತ್ತೆ ಹೇರ್,
ಆ ಹೇರ್ಗಳು ಏನಾಗುತ್ತೆ ಅಂದರೆ ಸ್ಟಾಪ್ ಆಗುತ್ತೆ, ಕಟ್ ಆಗಿಬಿಟ್ಟು ಬಿದ್ದು ಇನ್ನು ಮುಂದೆ ಆ ಥರ ಆಗೋದು ಕಡಿಮೆ.
ಜಲ್ದಿ ಜಲ್ದಿ ಬಂದ್ಬಿಡುತ್ತೆ. ಕಟಿಂಗ್ ಮಾಡಿಸ್ಕೊಂಡ ತಕ್ಷಣ ಒಂದು ಟೂ ಮಂತ್ನಲ್ಲಿ ಮತ್ತೆ ರಿಕವರ್ ಆಗಿಬಿಡುತ್ತೆ. ಎಷ್ಟಿತ್ತು ಅಷ್ಟೇ ಇದೆ ಅಂತ ಅನಿಸ್ಬಿಡುತ್ತೆ.
ಅದು ಕೂಡ ಒಂದು ಪ್ಲಸ್ ಪಾಯಿಂಟೇ. ಹಾಗಾಗಿ ಶೇರ್ ಮಾಡಿದೆ. ಇವಾಗ ನಾನು ಕೂಡ ನೀಟಾಗಿ ತಲೆನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಕ್ಕಳು ಬೇರೆ ಬರ್ತಾರೆ, ಅವರಿಗೆ ಬೆಳಿಗ್ಗೆ ನಾನು ಫಿಂಗರ್ ಚಿಪ್ಸ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಸೊ ಇನ್ನೂ ಬರೋ ಟೈಮು ಇವಾಗ ಫೋರ್ ತರ್ಟಿ ಏನೋ ಆಗ್ತಾಯಿದೆ. ಹಾಗಾಗಿ ಫೋರ್ ತರ್ಟಿಗೆ ನಾನು ನೀಟಾಗಿ ಕಟ್ ಮಾಡಿಕೊಂಡು ಬಿಸಿ ನೀರಲ್ಲಿ ಉಪ್ಪು ಹಾಕಿ ಒಂದು ಉಗ ಕುದಿಸ್ಬಿಟ್ಟು ಅದಾದಮೇಲೆ ಒಂದು ಟವೆಲಲ್ಲಿ ಹಾಕಿ ನೀಟಾಗಿ ಒರೆಸ್ಬೇಕು. ಸ್ವಲ್ಪ ಡ್ರೈ ಆಗಬೇಕು. ಹಾಗಾಗಿ ಆ ಥರ ಮಾಡಿದ್ರೆ ಫಿಂಗರ್ ಚಿಪ್ಸು ಸೇಮ್ ಹೋಟೆಲ್ ಸ್ಟೈಲಲ್ಲೇ ನಾವು ಮಾಡಿಕೊಂಡು ತಿನ್ಬೋದು. ಇದಿಷ್ಟಕ್ಕೆ ನೋಡಿ ಹೊರಗಡೆ ತಿಂದರೆ ಸೆವೆನ್ ಏಯ್ಟ್ ಹಂಡ್ರೆಡ್ ತನಕ ಆಗುತ್ತೆ, ಜಾಸ್ತಿನೇ ಆಗ್ಬೋದು. ಯಾಕಂದರೆ ಒನ್ ಫಿಫ್ಟಿ ಒನ್ ಟ್ವೆಂಟಿಗೇನೋ ಕೊಡ್ತಾರೆ, ಸ್ವಲ್ಪನೇ ಇರುತ್ತೆ. ಈ ಕಡೆ ನಾವು ತಿಂದಾಗೂ ಇರಲ್ಲ, ಆ ಕಡೆ ಮನಸ್ಸಿಗೆ ತೃಪ್ತಿನೂ ಅನಿಸಲ್ಲ. ಮನೇಲಿ ಮಾಡಿಕೊಂಡ್ರೆ ಆರಾಮ್ಸೆಯಾಗಿ ಫ್ಯಾಮ್ಲಿ ಫುಲ್ ತಿನ್ಬೋದು. ಒನ್ ಕೆ ಜಿ ತೊಗೊಂಡು ಬಂದರೆ ನಾಲ್ಕೈದು ಜನ ಆರಾಮ್ಸೆಯಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಮ ನಾನು ಹೊರಗಡೆಯಿಂದ ಸ್ವಲ್ಪ ಈ ಥರದ್ದು ತರಿಸಿ ತಿನ್ನಿಸೋದು ಕಡಿಮೆನೇ, ಬಟ್ ಮನೆಯಲ್ಲೇ ಜಾಸ್ತಿ ಟ್ರೈ ಮಾಡ್ತಾಯಿರ್ತೀನಿ. ಇನ್ನೊಂದು ನಾವು ಕಲಿತಂಗೂ ಆಗುತ್ತೆ, ಮಕ್ಕಳಿಗೆ ತಿನ್ನಿಸ್ದಂಗೂ ಆಗುತ್ತೆ, ಹೆಲ್ದಿ ಫುಡ್ ಇರುತ್ತೆ. ಅದಕ್ಕೋಸ್ಕರ ಹೇಳಿದೆ. ಅವರು ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೋ ಅವರಿಗೆ ಗೊತ್ತು, ನಮಗೇನು ಗೊತ್ತಿರುತ್ತೆ. ಹಾಗಾಗಿ ನಾನು ಆ ಥರ ಏನೂ ತಿನ್ನಿಸಲ್ಲ. ಮನೆಯಲ್ಲಿ ನಾನು ಹೊರಗಡೆಯಿಂದ ಆಯಿಲನ್ನು ತೊಗೊಂಬರ್ತೀನಲ್ಲ, ಈಗ ಸುರಪಾನದ ಎಣ್ಣೆ, ಕೊಬ್ಬರಿ ಎಣ್ಣೆ ಆ ಥರ ತೊಗೊಂಬಂದಾಗ ಅದರಲ್ಲಿ ನಾನು ಅವರಿಗೆ ತಿನ್ನಿಸ್ತೀನಿ. ಆ್ಯಂಡ್ ಸೊ ಇವಾಗ ಟೈಮ್ ಬೇರೆ ಆಗಿಬಿಡ್ತು. ಡಾಕ್ಟರ್ ಬ್ರೋದು ವಿಡಿಯೋಸ್ ಹಾಕಬೇಕೋ ಇಲ್ವೋ ಗೊತ್ತಿಲ್ಲ, ಬಟ್ ಏನಂದರೆ ನಮ್ಮ ಅಪ್ಪುಗೆ ಇವ್ರು ಮಾಡೋ ವೀಡಿಯೋಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಇಷ್ಟ ಅಂದರೆ ಊಟ ನಿದ್ದೆ ಎಲ್ಲ ಬಿಟ್ಬಿಟ್ಟು ಇವ್ರ ವೀಡಿಯೋಸೇ ನೋಡ್ತಾ ಇರ್ತಾನೆ. ಯಾಕಂತ ಕೇಳಿದರೆ ತುಂಬ ಇಂಪಾರ್ಟೆಂಟ್ ಇರುವಂಥ ವಿಷಯಗಳೆಲ್ಲ ಶೇರ್ ಮಾಡ್ತಾರೆ, ನನಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ನೋಡ್ತಾ ಇರ್ತಾನೆ. ಇವಾಗ ಅವನು ಬರ್ತಾನಲ್ವ, ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿಬಿಟ್ಟು ನಾನು ಅದು ವೀಡಿಯೋಸ್ ಹಾಕಿ ಇಟ್ಟಿರ್ತೀನಿ. ಎಷ್ಟೇ ಹೊರಗಡೆಯಿಂದ ಬಂದಾಗ ಮಮ್ಮಿ ನನಗೆ ಅದು ಕೊಡು ಇದು ಕೊಡು, ಅದು ತಿಂತೀನಿ ಇದು ತಿಂತೀನಿ ಅಂತ ಕೆಲವೊಂದು ಸಾರಿ ಇಲ್ಲದೇ ಇರೋದೆಲ್ಲ ಬೇಡ್ತಿರ್ತಾನಲ್ಲ, ಅಂಥ ಟೈಮ್ನಲ್ಲಿ ಈ ವಿಡಿಯೋಸ್ ಹಾಕಿಬಿಟ್ನಿ ಅಂತಂದರೆ ಕೇಳೋದೇ ಇಲ್ಲ. ವಿಡಿಯೋ ನೋಡ್ತಾ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಅವ್ನು ಏನು ಮಾಡ್ತಾಯಿದ್ದಾನೋ ಅವನಿಗೆ ಒಂದೊಂದು ಸರಿ ಗೊತ್ತಾಗಲ್ಲ, ಆ ಥರ ಅಷ್ಟೇ ಇರ್ತಾನೆ. ಯಾವ ಫ್ರೆಂಡ್ಸ್ ಇದ್ರೂ ಕೂಡ ಅವ್ರ ಕಡೆ ಆಟ ಆಡೋದಕ್ಕೆ ಹೋಗಲ್ಲ, ಅವರಿಗೂ ಕೂಡ ಸ್ವಲ್ಪ ರೆಸ್ಪಾನ್ಸ್ ಕಡಿಮೆ ಮಾಡಿಬಿಡ್ತಾನೆ.
ಇನ್ನೂ ಹೇಳಬೇಕು ಅಂದರೆ ಇನ್ನೂ ಬೆಸ್ಟ್ ಅಂತಂದರೆ ಅವ್ರನ್ನೂ ಕೂಡ ಒಂದೊಂದು ಸರಿ ಕರ್ಕೊಂಡು ನೋಡ್ತಿರ್ತಾನೆ ಮನೇಲಿ, ಇವ್ರದ್ದು ವಿಡಿಯೋ ಸಖತ್ತಾಗಿರುತ್ತೆ, ಇನ್ಫಾರ್ಮೇಷನ್ ಕೊಡ್ತಿರ್ತಾರೆ, ನನಗೆ ತುಂಬ ಇಷ್ಟ. ಆ್ಯಂಡ್ ಅವ್ರು ಮಾಡೋದು ಎಲ್ಲ ವಾಯ್ಸಿಂಗ್ ಓವರ್ ಆಗಿರ್ಬೋದು, ಎಲ್ಲ ತುಂಬ ಇಷ್ಟ ಅಂತ ಅವ್ರಿಗೆ ಹೇಳಿ ಎಕ್ಸ್ಪ್ಲೇನ್ ಮಾಡಿ ಆ ವಿಡಿಯೋಸನ್ನು ನೋಡದೇ ಇರೋರು ಕೂಡ ನೋಡಬೇಕು, ಆ ಥರ ಹೇಳಿಕೊಡ್ತಾನೆ ಅವರಿಗೆ. ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಕಲಿತಾರಲ್ವ ಮಕ್ಕಳು, ಒಬ್ಬರಿಂದ ಒಬ್ಬರಿಗೆ ಹೇಳ್ಕೊಡ್ತಾರಲ್ಲ ಅನ್ನೋದೊಂದು ಅವನಿಗೆ. ಆ್ಯಂಡ್ ಇನ್ನೂ ಒಂದು, ನಾವು ಟಿ ವಿ ನೋಡ್ತೀವಿ, ನೀವು ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ನೀವು ಆಟ ಆಡೋಂಗಿದ್ರೆ ಹೊರಗೋಗಿ ಆಟ ಆಡಿ ಅಂತೇಳಿ ಅವ್ರನ್ನ ಹೊರಗೆ ಹಾಕ್ತಾಯಿದ್ದ. ಅಮ್ಮಗೂ ಕೂಡ ಬಿಡ್ತಾ ಇರಲಿಲ್ಲ, ನೀನು ಟಿ ವಿ ನೋಡು, ನಿನಗೆ ಅವ್ರ ವಿಡಿಯೋ ಇಷ್ಟ ನೀನು ನೋಡು, ನನಗೆ ನಾನು ಹೊರಗೆ ಹೋಗ್ತೀನಿ, ನನ್ನ ಫ್ರೆಂಡ್ಸನ್ನು ಯಾಕೆ ನೀನು ಮನೆಗೆ ಕರಿ ಕರೆಯೋದಿಲ್ಲ ಅಂತ ಆ ಥರ ಸಿಕ್ಕಾಪಟ್ಟೆ ಜಗಳ. ಯಾರ ಮನೆಯಲ್ಲಿ ಇಬ್ಬರಿಬ್ಬರು ಮಕ್ಕಳಿದ್ದಾರೋ ಈ ಥರನೇ ಜಗಳ ಆಡ್ತಾಯಿದ್ರೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ಎಷ್ಟು ಕನ್ವಿನ್ಸ್ ಮಾಡಿರ್ತೀನಿ, ಎಷ್ಟು ಅವ್ರನ್ನ ಹ್ಯಾಂಡಲ್ ಮಾಡ್ತೀನಿ, ಆದರೂ ಅವರು ಮತ್ತೆ ಅದೇ ರೀತಿಯಾಗಿ ಜಗಳನೇ ಆಡ್ತಿರ್ತಾರೆ. ಬಟ್ ಜಗಳ ಅಂದರೆ ಜಾಸ್ತಿ ದೊಡ್ಡ ಜಗಳ ಏನಿಲ್ಲ, ಚಿಕ್ಕದು ಅಷ್ಟೇ. ಹಾಗಾಗಿ ಸೊ ಅಪ್ಪು ಇವಾಗ ಬಟ್ಟೆ ಕೂಡ ಕಳೀತಾ ಇಲ್ಲ ನೋಡಿ, ಆ ವಿಡಿಯೋಸ್ ಹಾಕಿದ್ದೀನಿ, ಅಲ್ಲೇ ಇರ್ತಾನೆ ಅವನು, ಒಳಗಡೆ ಹೋಗೋದು ಸ್ವಲ್ಪ ಕಡಿಮೆನೇ. ಒಳಗಡೆ ಹೋದ್ರೂ ಮತ್ತೆ ತಿರ್ಗಾ ಬಂದು ಬಟ್ಟೆ ಚೇಂಜ್ ಮಾಡೋದನ್ನು ಹಾಲಲ್ಲೇ, ಊಟ ಮಾಡಿದ್ರೂ ಹಾಲಲ್ಲೇ, ನೀರು ಕುಡಿದ್ರೂ ಹಾಲಲ್ಲೇ, ಏನು ಮಾಡಿದ್ರು ಇವಾಗ ಈ ವಿಡಿಯೋ ಹಾಕಿದ್ದೀನಿ ಅಂದಮೇಲೆ ಅವನು ಇಲ್ಲೇ ಇರ್ತಾನೆ, ಒಳಗಡೆ ಹೋಗೋದೇ ಇಲ್ಲ. <laughs> ತುಂಬ ಖುಷಿ ಏನೋಪ್ಪ, ಮಕ್ಕಳಿಗೆಲ್ಲ ಇಂಟ್ರೆಸ್ಟಿಂಗ್ ತರುವಂಥ ವೀಡಿಯೋಸ್ಗಳೆಲ್ಲ ಹಾಕ್ತಾರಲ್ಲ, ಏನೋ ಒಂದು ಖುಷಿ. ಆ್ಯಂಡ್ ನಾವು ಅಪ್ಪುಗೆ ಕೆಲವೊಂದು ಇನ್ಫಾರ್ಮೇಷನ್ ಎಲ್ಲ ಇವಾಗ ಇತ್ತೀಚೆಗೆ ಸ್ವಲ್ಪ ಗೊತ್ತಾಗ್ತಾ ಇದೆ. ಅಂದರೆ ಯಾವ ದೇಶದಲ್ಲಿ ಯಾವ ಥರ ಫುಡ್ ತಿಂತಾರೆ, ಯಾವ ಥರ ಮಕ್ಕಳು ಇಂಟೆಲಿಜೆಂಟ್ ಇರ್ತಾರೆ, ಅಲ್ಲಿರುವಂಥದ್ದು ನಾವು ಮಾಡುವಂಥದ್ದು ಟ್ಯಾಲಿ ಮಾಡ್ತಾನೆ. ಆ್ಯಂಡ್ ನಾವ್ಯಾಕೆ ಅವ್ರ ಥರ ನೀಟ್ನೆಸ್ ಮೇಂಟೈನ್ ಮಾಡಲ್ಲ, ಮನೆ ಆಗಿರ್ಬೋದು, ಇವಾಗ ರೋಡ್ ಆಗಿರ್ಬೋದು, ಇದನ್ನೆಲ್ಲ ಯಾಕೆ ಮಾಡಲ್ಲ, ಆ ಕಡೆ ಎಲ್ಲ ಯಾಕೆ ಮಾಡ್ತಾರೆ ಅನ್ನೋದೆಲ್ಲ ಅವನಿಗೆ ಇವಾಗ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಸೊ ಅವರು ಕೊಡೋ ಇನ್ಫಾರ್ಮೇಷನ್ ಅಪ್ಪುಗೆ ತುಂಬ ಇಷ್ಟ. ಸಾಕು, ಇಷ್ಟಾದರೂ ತಿಳ್ಕೊಳ್ತಾನಲ್ಲ ಅಂತ ಹೇಳ್ಬಿಟ್ಟು. ಇವನ್ ಕೇಸ್ ನಮಗೆಲ್ಲ ಆ ಕಡೆ ಹೋಗಿ ಕರ್ಕೊಂಡು ಹೋಗೋಕ್ಕಾಗಲ್ಲ, ಮಕ್ಕಳಿಗೆಲ್ಲ ತೋರ್ಸೋಕ್ಕಾಗಲ್ಲ, ಅವೆಲ್ಲ ರಿಸ್ಕಿ ಕೆಲಸ ಅಲ್ವಾ. ನಮ್ಗೆ ಗೊತ್ತಿರುವಂಥ ಕೆಲವೊಂದು ಚಿಕ್ಕ ಪುಟ್ಟ ಕೆಲಸಗಳು ಮನೇಲಿ ಮಾಡಿಕೊಂಡು ಚಿಕ್ಕ ಪುಟ್ಟ ಪ್ರದೇಶಗಳನ್ನು ಮಾತ್ರ ನಾವು ಅವರಿಗೆ ತೋರಿಸ್ಬೋದು. ಆ ಥರ ದೊಡ್ಡ ದೊಡ್ಡ ಪ್ರದೇಶಗಳು ಆ್ಯಂಡ್ ದೊಡ್ಡ ದೊಡ್ಡ ದೇಶಗಳೆಲ್ಲ ತೋರ್ಸೋಕ್ಕಾಗಲ್ಲ. ಅದರಲ್ಲೇ ನಾನು ಅವನಿಗೆ ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ. ಆ್ಯಂಡ್ ಇವಾಗ ಸ್ನ್ಯಾಕ್ಸ್ ಟೈಮ್ ಆಯ್ತಲ್ವ, ಇವಾಗ ಚೆನ್ನಾಗಿ ಒಂದು ಉಗ ಕುದ್ದಿದೆ, ಇಷ್ಟಾದರೆ ಸಾಕು ನೋಡಿ. ಈ ಉಪ್ಪಾಕಿ ಯಾಕೆ ಕುದಿಸ್ತಾರೆ ಗೊತ್ತಾ? ಏನಂದರೆ ವಾತ ಎಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ಅವಾಯ್ಡ್ ಮಾಡ್ತಿರ್ತಾರಲ್ಲ, ಏನಂದರೆ ಆಲೂಗಡ್ಡೆ ತಿಂದರೆ ಕೈ ವಾತ ಬರುತ್ತೆ, ಕೆಲವೊಬ್ರಿಗೆ ಆಗಿ ಬರಲ್ಲ ಅಂತ, ಆ ಥರಗೆ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಇನ್ನೂ ಒಂದು ಒಳಗಡೆ ಇರುವಂಥ ನೀರಿನ ಅಂಶ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಚೆನ್ನಾಗಿ ಕ್ರಿಸ್ಪಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಅದಾದಮೇಲೆ ಈಗ ಆಯಿಲೆಲ್ಲ ಹೊಡೆದ್ಬಿಟ್ಟಿರ್ತಾರೆ ಈಗೆಲ್ಲ ಇತ್ತೀಚೆಗೆ ಹೇಳೋಕ್ಕಾಗಲ್ಲ ಯಾವ ಫುಡ್ಡು ಯಾವ ರೀತಿ ತಯಾರಾಗುತ್ತೆ ಅಂತ. ಬಟ್ ಈಗ ಆಯಿಲ್ ಅವೆಲ್ಲ ತೆಗಿಬೇಕು ಅಂದರೆ, ಗಲೀಜೆಲ್ಲ ತೆಗಿಬೇಕು ಅಂದರೆ ಉಪ್ಪು ಆ್ಯಂಡ್ ಎಣ್ಣೆನ ಹಾಕಿ ಚೆನ್ನಾಗಿ ಕುದಿಸ್ತಾರೆ. ಸೊ ಆ ಥರ ಮಾಡ್ತಾರೆ. ಕೆಲವೊಬ್ಬರು ಅರಿಶಿನ ಎಲ್ಲ ಆ್ಯಡ್ ಮಾಡ್ತಾರೆ, ಆ ಥರ ಮಾಡ್ತಾರೆ. ಬಟ್ ನಾನು ಕೂಡ ಚೆನ್ನಾಗಿ ಕುದಿಸಿ ಒಂದು ಬಟ್ಟೆ ಎಲ್ಲ ಹಾಕಿ ನೀರಿನ ಅಂಶ ಎಲ್ಲ ಹೋಗಬೇಕು ಕಂಪ್ಲೀಟಾಗಿ, ಡ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹೋಗಬೇಕಷ್ಟೆ. ಫ್ರೆಂಡ್ಸ್, ಇನ್ನೂ ಸ್ನ್ಯಾಕ್ಸ್ ಎಲ್ಲ ತಿಂದರು, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ಇನ್ನೂ ಒಂದು ಒಬ್ಬರು ಗೆಸ್ಟ್ ಬಂದಿದ್ದರು, ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಸ್ನ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಪ್ಪು ಅವ್ರ ಪಪ್ಪನ ಜೊತೆ ಕ್ಯಾರಮ್ ಆಡ್ತಾಯಿದ್ದ, ಹಾಗಾಗಿ ಸೊ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. Because ಅವನು ಹೆಂಗಿರ್ತಾನೆ, ಈಗ ಒಂದು ಮಕ್ಕಳು ಅಂದಮೇಲೆ ಹಠ ಮಾಡೋರು ಇರ್ತಾರೆ, ಆ ಸಮಾಧಾನ ಇರುವಂಥ ಮಕ್ಕಳು ಕೂಡ ಇರ್ತಾರೆ. ನಮ್ಮ ಅಪ್ಪುಗೆ ಗೆದ್ರೂ ಅಳ್ತಾನೆ, ಸೋತ್ರೂ ಅಳ್ತಾನೆ. Because ಯಾಕಂತ ಗೊತ್ತಿಲ್ಲ ಅವನಿಗೆ. ಕೇಳೋಣ ಬನ್ನಿ.
ಪಪ್ಪ ನಿಮ್ಮ ಕಡೆಗೇನು ಎಷ್ಟು ಕಾಯಿನ್ ಗೆದ್ದಾರ ಸರ್ ಬರೋಷ್ಟಿಗೆ?
ಸಿಕ್ಸ್.
ನೀನಪ್ಪು?
ನಾಲ್ಕು. ಐದು ಐದು ಐದು.
ನಾನು ನಾನು ಒಂದು ಕೊಟ್ಟಿದ್ದ, ನಾನು ಒಂದು ಕೊಟ್ಟಿದ್ದಲ್ಲ ಆಡಿ.
ಅಕ್ಕಿ ಸೆವೆನ್, ನಮಗೆ ಐದು.
ಗೆಲ್ಲಿಲ್ಲ ಅಂದ್ರೂ ಅಳ್ತಾನೆ, ಗೆಲ್ಲಿಲ್ಲ ಅಂದ್ರೂ ಅಳ್ತಾನ, ಗೆದ್ರೂ ಅಳ್ತಾನೆ.
ಹಂಗೆ
ಇದಕ್ಕೆ ಹಾಕೋ, ಕೊಡಿ ಕರೆಕ್ಟ್ ನೋಡಿ ಇಟ್ಟು ಸೀದಾ ಇಟ್ಟು ಕಿಲಿಡು ಕಿಲಿಟ್ಟು ಇದು ರೌಂಡಿ ನೋಡಿ, ಈ ಕಡೆ ನೋಡಿ, ಇದಕ್ಕೆ ನೋಡು, ಇದಕ್ಕೂ ನೋಡಿ, ಹಿಂಗೆ ಸೀದಾ ನೋಡ್ಕೊ ಹಾಕೋ. ಹ್ಞೂ, ಹಿಂಗೆ ಹಾಕೊಡಿಬೇಕು.
ಹಾಗೆ ಹಾಕೋಬೇಕು. ನೀ ಅಳಗಾಡ್ಬಾರ್ದಪ್ಪು, ಅಲ್ಲೇ ಸ್ಟಡಿ ಒಂದೇ ಕಡೆ ಕೂತ್ಕೋಬೇಕು, ಕೈ ಮಾತ್ರ ಅಳಗಾಡಿಸ್ಬೇಕು ಅಷ್ಟೇ.
ಏ ಹ್ಞೂ,
ಅಪ್ಪ.
ಮಕ್ಕೋತನ ಹೊಡಿಬೇಕಾರ ಮಕ್ಕೋ ಮಕ್ಕೊಂಡ್ರೆ ಆಟ ಆಯ್ತು, ಒಂದೇ ಸಾರಿ ಇರ್ತದೆ ಗೇಮ್ ಅನ್ಬೇಕದು.
ಹಿಂಗೆಲ್ಲ ಕೊಡಿ ಹೊಡಿ. ಓ.
ಅಪ್ಪ, ಜಸ್ಟ್ ಮಿಸ್ ಮಾಡಿ, ಜಸ್ಟ್ ಮಿಸ್ ಮಾಡಿ. ಸಾಕಾಸ್ ಹೊಡಿತೀನಿ ಸರ್, ಸಾಕಾಸ್ ಹೊಡಿತೀನಿ.
ಪಪ್ಪ ದೊಡ್ಡೋರ ಥರ ಕನ್ಸಿಡರ್ ಮಾಡಲ್ಲ.
ಜಸ್ಟ್ ಮಿಸ್.
ಪೋ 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 ಸ್ವಲ್ಪದಾಗೆ ಐತೆ.
ಓ
ಹರ್ಷ, ಅದಕ್ಕೆ ಸ್ವಲ್ಪ ಟಚ್ ಮಾಡು, ಟ ಸ್ವಲ್ಪ ಟಚ್ ಮಾಡಿ ಜಗ್ಗಿ ಹೊಡಿ.
ಹಾಂ.
ಏನಿಲ್ಲ,
ಏ, ನೀನೇ ಗೆಲ್ತು ತಗೋ.
ಆಯ್ತು ಈ ಸಾರಿ ಹಾಕೊಂಡು. ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಬಿಳಿ ಬಿಳಿದದ ನೋಡು, ಅಲ್ಲಿ ಬಿಳಿದ ಅಲ್ಲಿ ಟಚ್ ಮಾಡು, ಜಗ್ಗಿ ಹೊಡಿ, ಜಗ್ಗಿ ಹೊಡಿ.
ಹಾಂ.
ಏ.
ಏ, ಅಡ್ಡು ಬೀಳ್ತಿದ್ದು.
ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ನಾಳೆ ಇನ್ನೊಂದು ಹೊಸ ಬ್ಲಾಗೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, good night, sweet dreams.